तुवें वाजाओ इधर सर।
ಆತ್ಮೀಯರೇ ಹಾಗೂ ಮುದ್ದು ಮಕ್ಕಳೇ, ಇವತ್ತಿನ ದಿನ ನಮ್ಮ ಇಡೀ ಭಾರತ, ಅಖಂಡ ಭಾರತದ ಭಾರತ ದೇಶಾದ್ಯಂತ ಇವತ್ತು ನಮ್ಮ ದೇಶದಲ್ಲಿ ಎಪ್ಪತ್ತೊಂಬತ್ತನೇ ರಾಷ್ಟ್ರೀಯ ಹಬ್ಬ ಆಗಿರ್ತಕ್ಕಂಥ ಸ್ವಾತಂತ್ರ್ಯ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ.
हाँ, ओके।
ಇಡೀ ಪ್ರಪ ಪ್ರಪಂಚದಲ್ಲಿ ಅತ್ಯಂತ ಒಂದು ದೊಡ್ಡ ಸಂವಿಧಾನವನ್ನು ಹೊಂದಿರತಕ್ಕಂಥ ನಮ್ಮ ಭಾರತ ದೇಶ ತುಂಬ ಶ್ರೀಮಂತ ದೇಶ, ದೊಡ್ಡ ದೇಶ, ವಿಸ್ತಾರದಲ್ಲಿ ಏಳನೇ ದೇಶ ಆಗಿರ್ತಕ್ಕಂಥ ನಮ್ಮ ಭಾರತ ದೇಶದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮಗೆ ಸ್ವಾತಂತ್ರ್ಯ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಕಾಲ ನಮ್ಮ ದೇಶವನ್ನು ಆಳ್ವಿಕೆ ಮಾಡಿರ್ತಕ್ಕಂಥ ಪೋರ್ಚುಗೀಸರು, ಡಚ್ಚರು, ಬ್ರಿಟಿಷವರು ಎಲ್ಲರೂ ಕೂಡ ಸುಮಾರು ಇನ್ನೂರು ವರ್ಷಗಳ ಕಾಲ ನಮ್ಮ ದೇಶನ ಆಳ್ವಿಕೆ ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಂತರ ನಮ್ಮ ಸತತ ನಮ್ಮ ರಾಷ್ಟ್ರೀಯ ನಾಯಕರ ಒಂದು ಬಲಿದಾನ, ಹೋರಾಟ ಈ ಒಂದು ಪ್ರಯುಕ್ತವಾಗಿ ಸಾವಿರದ ಒಂಬೈನೂರ ನಲವತ್ತೇಳು ಸುಮಾರು ನೂರು ವರ್ಷಗಳ ಕಾಲ ಅವರು, ತೊಂಬತ್ತರಿಂದ ನೂರು ವರ್ಷಗಳ ಕಾಲ ನಮ್ಮ ಭಾರತ ನಮ್ಮ ಭಾರತ ದೇಶದ ರಾಷ್ಟ್ರೀಯ ನಾಯಕರು ಆ, ಹೋರಾಟ ಮಾಡಿದ್ದಾರೆ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯಕ್ಕೋಸ್ಕರ. ಸೊ ಅದರಲ್ಲಿ ಮುಖ್ಯ ಪ್ರಮುಖ ಪಾತ್ರ ವಹಿಸಿರ್ತ ವಹಿಸಿರ್ತಕ್ಕಂಥ ಒಂದು ಲೀಡರ್ಶಿಪ್ಪನ್ನು ವಹಿಸಿರ್ತಕ್ಕಂಥವ್ರು ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಮತ್ತು ಲಾಲಾ ಲಜಪತ್ ರಾಯ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ರಾಜ್ಗುರು, ಸುಖದೇವು, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್, ತುಂಬ ಜನನೇ ಇದ್ದಾರೆ. ಸೊ ಆ ಒಂದು ಅವರ ಒಂದು ಬಲಿದಾನದಿಂದ ನಂತರ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ತಾರೆ. ಯಾರು? ಬ್ರಿಟಿಷ್ನವರು. ಸೊ ಆದಾಗಿನಿಂದ ಕೂಡ ನಮಗೆ ಎಪ್ಪತ್ತೊಂಬತ್ತು ವರ್ಷ ಆಗಿದೆ ಸ್ವಾತಂತ್ರ್ಯ ಬಂದು. ಆ ಎಪ್ಪತ್ತೊಂಬತ್ತು ವರ್ಷದಿಂದ ಪ್ರತಿ ವರ್ಷವೂ ಕೂಡ ನಾವು ಆ ಒಂದು ದಿನವನ್ನು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕನ್ನು ನಮ್ಮ ಪ್ರಮುಖ ರಾಷ್ಟ್ರೀಯ ಹಬ್ಬ ಸ್ವಾತಂತ್ರ್ಯ ದಿನಾಚರಣೆ. ಏನಕ್ಕೆ ಅಂತಂದರೆ ನಮಗೆ ಸ್ವಾತಂತ್ರ್ಯ ಬಂದಿದೆ ಆವತ್ತಿನ ದಿನ ಅಂತ ನಾವು ಮುಖ್ಯವಾಗಿ ಮಹತ್ವವಾಗಿರ್ತಕ್ಕಂಥ ರಾಷ್ಟ್ರೀಯ ಹಬ್ಬವಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲೂ ಕೂಡ ಪ್ರತಿ ವರ್ಷದಂತೆ ಈ ಒಂದು ಆ, ಎಪ್ಪತ್ತೊಂಬತ್ತನೇ ಆ, ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಧ್ವಜಾರೋಹಣವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನಮ್ಮ ದುಬೈ ಲೋಕ್ ನಮ್ಮ ಆತ್ಮೀಯರು ಹಾಗೂ ಪ್ರಮುಖ ಆ, ವ್ಯಕ್ತಿಗಳಾಗಿರ್ತಕ್ಕಂಥ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ದುಬೈ ಲೋಕ್ ಅವರು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಧ್ವಜಾರೋಹಣ ಕಾರ್ಯಕ್ರಮದ ಬ- ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ನಮ್ಮ ಶಾಲೆಯಲ್ಲಿ ಆ, ಮಕ್ಕಳಿಗೆ ಲೇಖನ ಸಾಮಗ್ರಿಗಳ ವಿತರಣೆಯನ್ನು ಮಾಡೋದಕ್ಕೆ ನಮ್ಮ ಆತ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ದುಬೈ ಲೋಕ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಆತ್ಮೀಯವಾಗತ್ತಂಥ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅಧ್ಯಾಪಕರು ಅಂತ ಹೇಳ್ತಾ ಆ, ಪ್ರಮುಖ ಮುಖ್ಯವಾಗಿ ಆ ಶ್ರೀಯುತರಿಗೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ ನೆಕ್ಸ್ಟ್ ಅದೇ ರೀತಿಯಾಗಿ ಎರಡು ದಿನ ಆಗಿದೆ ನಮ್ಮ ಶಾಲೆಯಲ್ಲಿ S D M C committee ತಯಾರು ಮಾಡಿಕೊಂಡು ನಮ್ಮ ನಮ್ಮ ಪ್ರ ಪ್ರಮುಖವಾಗಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರುಗಳಾಗಿರ್ತಕ್ಕಂಥ ಆಯೇಷ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸುತ್ತಿದ್ದೇನೆ. ನಂತರ ಕೆ ಅಫ್ಜಲ್ ಅಣ್ಣವರು S D M C members ಇವರು ಕೂಡ ಈ ಒಂದು ಶ್ರೀಯುತರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸುತ್ತಿದ್ದೇನೆ. ನಂತರ ಮುಖ್ಯವಾಗಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಸೈಯದ್ ಇಮ್ತಿಯಾಜ್ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ತಮ್ಮೆಲ್ಲರ ಪರವಾಗಿ ಕೂಡ ಸುಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಶಾಲೆಯ ಸಿಬ್ಬಂದಿಗಳು ಆಗಿರ್ತಕ್ಕಂಥ ನೀಲು ಫರ್ನಾಜ್ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಆಗಿ ಈ ಒಂದು ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ನಂತರ ಈ ಇದೇ ಶಾಲೆಯ ಹಿರಿಯ ಶಿಕ್ಷಕಿಯರು ಆಗಿರ್ತಕ್ಕಂಥ ನಸೀಮಾ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸುತ್ತಿದ್ದೇನೆ. ನಂತರ ಇದೇ ಶಾಲೆಯ ಇಂಗ್ಲೀಷ್ ಶಿಕ್ಷಕಿಯರು ಆಗಿರ್ತಕ್ಕಂಥ Gayatri madam, K N Gayatri madam ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸುತ್ತಿದ್ದೇನೆ. ನಂತರ ಪೋಷಕವೃಂದದವರು ಸುಮಾರು ಜನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸುತ್ತಾ, ನಂತರ ಅದೇ ರೀತಿಯಾಗಿ ಈ ಶಾಲೆಯ ಮುಖ್ಯ ಅಡಿಗೆ ಕ ಮುಖ್ಯ ಅಡಿಗೆಯವರು ಮತ್ತು ಸಹ ಸಹಾಯಕಿ ಅಡಿಗೆ ಶಿಕ್ಷ ಸಿಬ್ಬಂದಿ ವರ್ಗದವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸುತ್ತಿದ್ದೇನೆ. ನಂತರ ಮುಖ್ಯವಾಗಿ ಈ ಶಾಲೆಯ ಮಕ್ಕಳು ಮಕ್ಕಳು ಶಾಲೆಯಲ್ಲಿ ಹೆಂಗೆ ಅಂತಂದರೆ ಒಂದು ತೋಟದಲ್ಲಿ ಹೂಗಳಿದ್ದಂಗೆ, ಒಂದು ತೋಟದಲ್ಲಿ ಹೂಗಳು ಯಾವ ರೀತಿ ಕಂಗೊಳಿಸ್ತಾ ಇರ್ತವೆ, ಆಕರ್ಷಿಸ್ತಾ ಇರ್ತವೆ, ಅದೇ ರೀತಿ ಶಾಲೆಯಲ್ಲಿ ಮಕ್ಕಳು ತೋಟಕ್ಕೆ ಹೂಗಳ ಚಂದ, ಶಾಲೆಗೆ ಮಕ್ಕಳು ಚಂದ ಅಂತ ಈ ಒಂದು ಗಾದೆಯನ್ನು ಹೇಳುತ್ತಾ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಉತ್ತಮ ರೀತಿಯಲ್ಲಿ ತುಂಬ ಖುಷಿಯಾಗಿ ರೆಡಿಯಾಗಿ ಈ ಒಂದು ಕಾರ್ಯ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಸುಸ್ವಾಗತವನ್ನು ಬಯಸುತ್ತಾ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನಾವಿನ್ನೂ ಇಂಟಿಮೇಷನ್ ಕೊಟ್ಟಿರ್ತಕ್ಕಂಥವ್ರು ಪರೋಕ್ಷವಾಗಿ ಅವ್ರು ಬಂದಿರೋದಿಲ್ಲ. ಅದೇ ರೀತಿಯಾಗಿ ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸುತ್ತಾ ಈ ಒಂದು ನಾಲ್ಕು ಮಾತನ್ನು ಆಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ಈ ಸ್ವಾಗತ ಭಾಷಣವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ఏంటన్నా నీ వెల్డింగ్?
ಒಂದು ಅನುಕೂಲ ಆಗ್ಯಾನ ಒಂದು ಅನುಕೂಲ ಆಗಿಲ್ಲ.
उद्घाटन अल्लाह ताला की भी एक बहुत बड़ी बड़ी नियामत है जो पौधे इस दुनिया में अगर ना होते, इस दुनिया के अंदर पौधे, झाड़, जो दरख्त, पेड़ वगैरह ना होते तो इस दुनिया का वजूद ही ना होता। तो उस बात को मद्देनजर नजर रखते हुए आज ये एक छोटे से पानी को देते हुए आज हमें इससे बज़्म का, इस प्रोग्राम का आगाज करें। ಆ, ಸಾರ್ಗೂ ಸಹ ಈ ವೇದಿಕೆಯನ್ನು ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಆತ್ಮೀಯರೇ, ದಯವಿಟ್ಟು.
आज जश्न यौम आज़ादी के नाम से जोश खरोश के साथ हर जगह खुशी का इजहार और खुशी की लहर दौड़ रही है। तो इस बात को मद्देनजर हम यहाँ पर हमारी जो गवर्नमेंट सरकारी लोअर प्राइमरी स्कूल अजीज नगर में हम सब पर जमा हुए हैं। तो आज का इस एक छोटा सा प्रोग्राम सबसे हूँ मैं किरात पाक पेश करने के लिए मोहम्मद सैफ को आवाज देता हूँ कि आकर इससे अल्लाह की तारीफ और तौसीफ से शुरू।
अल्लाहि वबरकातुहू। आऊज़ु बिल्लाहि मिनश शैतानिर रजीम। बिस्मिल्लाहिर्रहमानिर्रहीम। सूरतुल फातिहा मक्किया।
क्या भी आता नहीं। मेरा तरीक़ अमीरी नहीं फ़कीरी है, खुदी को ना बेच, गरीबी में नाम पैदा कर। कौन भी पैसे ले लेके आते नहीं। यहाँ चाको अम्मा बाबा सब मेहनत कर को अपना अपना सब पालने करने, तुम्हारे वालिदैन कितनी कोशिश करती उन तुम्हारे वास्ते, दिन तमाम जाती मेहनत कर को कमा लेके आती, अम्मी उसे रंग ढंग कर को अम्मी तुमना यहाँ तक भेजती। हाँ, बहुत अच्छी कोशिश से सब भी पढ़ना। हम समझ में आता है क्या? समझ में आता है? अरे क्या?
वहाँ खोलो, आ रहा है, बोलो।